ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇಂದು ನಮ್ಮ ಶಾಲೆಯಲ್ಲಿ 79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವು ಅದ್ಧೂರಿಯಾಗಿ ಜರುಗಿತು. ಮಕ್ಕಳೆಲ್ಲರೂ ತುಂಬ ಸಂತಸದಿಂದ ಪಾಲ್ಗೊಂಡರು. ಪುಟಾಣಿಗಳು ಸ್ವಾತಂತ್ರ್ಯ ಹೋರಾಟಗಾರರ ವೇಷಭೂಷಣದಲ್ಲಿ ಮುದ್ದಾಗಿ ಮಿನುಗಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಸುಮಂತ್ SG Instagram Malenadu ಇವರು ಧ್ವಜಾರೋಹಣ ಕಾರ್ಯಕ್ರಮ ನಡೆಸಿಕೊಟ್ಟು ಮಕ್ಕಳಿಗೆ ದೇಶದ ಮೇಲೆ ಗೌರವ ಮೂಡಿಸುವ ಮಾತುಗಳನ್ನು ಆಡಿರುತ್ತಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೋಟೆಗುಡ್ಡೆ ಸುರೇಂದ್ರ ಅವರು ಎಲ್ಲರಿಗೂ ಶುಭ ಕೋರಿದರು ಹಾಗೂ VV Manjunath ಇವರೂ ಸಹ ಭಾಗವಹಿಸಿದ್ದರು. The Ammayyamma Gopalagowda ಇವರ ಸ್ಮರಣಾರ್ಥ ಕೊಡುಗೆಯಾಗಿ ನೀಡಿದ ಘೋಷ್ ಅನ್ನು ನಮ್ಮ ಗ್ರಾಮದ ಪ್ರಮುಖ ಮಾರ್ಗದಲ್ಲಿ ಮಕ್ಕಳೆಲ್ಲರೂ ಸುಂದರವಾಗಿ ನುಡಿಸುತ್ತಾ ಹೆಜ್ಜೆ ಹಾಕಿದರು. ಮೊದಲಿಗೆ ವೇದಿಕೆ ಕಾರ್ಯಕ್ರಮ, ಪ್ರಾರ್ಥನೆ 5ನೇ ತರಗತಿ ಶಕ್ತಿ ಅವರಿಂದ ಮತ್ತು ನಮ್ಮ ಶಾಲಾ ಮುಖ್ಯ ಶಿಕ್ಷಕರಾದ ಶಿಲ್ಪಾ ಮೇಡಂ ಇವರು ಬಂದಿರುವ ಎಲ್ಲ ಅತಿಥಿಗಳಿಗೂ ಹೃದಯಪೂರ್ವಕವಾಗಿ ಸ್ವಾಗತ ಕೋರಿದರು. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಿದ್ದ ವಿವಿಧ ಸ್ಪರ್ಧೆಗಳ ಬಹುಮಾನ ವಿತರಣಾ ಕಾರ್ಯಕ್ರಮ. LKG UKG ಭಾಷಣ ಸ್ಪರ್ಧೆ, 1ನೇ ತರಗತಿಯವರಿಂದ ರಾಷ್ಟ್ರಧ್ವಜ ಬಿಡಿಸುವ ಸ್ಪರ್ಧೆ, 2ನೇ ತರಗತಿ ವಿದ್ಯಾರ್ಥಿಗಳಿಂದ ರಸಪ್ರಶ್ನೆ ಸ್ಪರ್ಧೆ, 3ನೇ ತರಗತಿ ವಿದ್ಯಾರ್ಥಿಗಳಿಂದ ದೇಶಭಕ್ತಿ ಗೀತೆ ಸ್ಪರ್ಧೆ, 4ನೇ ತರಗತಿ ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆ, 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಆಶುಭಾಷಣ ಸ್ಪರ್ಧೆ, 6ನೇ ತರಗತಿ ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆ, 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ. ಸಾಂಸ್ಕೃತಿಕ ಕಾರ್ಯಕ್ರಮ, ಭಾಷಣ ಆರ್ನವ್ UKG, ದೇಶಭಕ್ತಿ ಗೀತೆ 1ನೇ ತರಗತಿ ಮಕ್ಕಳಿಂದ, LKG UKG ಮಕ್ಕಳಿಂದ ನೃತ್ಯ, ತನು 2ನೇ ತರಗತಿ ಭಾಷಣ, ದೇಶಭಕ್ತಿ ಗೀತೆ 5ನೇ ತರಗತಿ ಮಕ್ಕಳಿಂದ, LKG UKG ಮಕ್ಕಳಿಂದ ನೃತ್ಯ, 6 ಮತ್ತು 7ನೇ ತರಗತಿ ಮಕ್ಕಳಿಂದ ನೃತ್ಯ, RVMA LKG ಇವಳಿಂದ ಭಾಷಣ, ಲಿಪಿ 2ನೇ ತರಗತಿ ಒನಕೆ ಓಬವ್ವನ ಪಾತ್ರದಲ್ಲಿ ಭಾಷಣ, ವಿಹಾನ್ 3ನೇ ತರಗತಿ, 4ನೇ ತರಗತಿ ಮಕ್ಕಳಿಂದ ದೇಶಭಕ್ತಿ ಗೀತೆ, 2ನೇ ತರಗತಿ ಮಕ್ಕಳಿಂದ ನೃತ್ಯ, ಐಶ್ವರ್ಯ 1ನೇ ತರಗತಿ ಇವಳಿಂದ ಭಾಷಣ, ಸೋಲ್ಜರ್ ಡ್ಯಾನ್ಸ್ 5, 6, 7ನೇ ತರಗತಿ ವಿದ್ಯಾರ್ಥಿಗಳಿಂದ, ಧನ್ವಿತ್ 3ನೇ ತರಗತಿ ಇವನಿಂದ ಭಾಷಣ, ದೇಶಭಕ್ತಿ ಗೀತೆ 3ನೇ ತರಗತಿ ವಿದ್ಯಾರ್ಥಿಗಳಿಂದ, ಸಮೃದ್ಧಿ ಇವಳಿಂದ ಭಾಷಣ, ಸ್ಕಿಟ್ 6ನೇ ತರಗತಿ ವಿದ್ಯಾರ್ಥಿಗಳಿಂದ ಭಾಷಣ, ದಾತ್ರಿ 7ನೇ ತರಗತಿ.
ಮೂರನೇ ತರಗತಿ ಮಕ್ಕಳಿಂದ ದೇಶಭಕ್ತಿ ಗೀತೆ. ಸನ್ನಿಧಿ ಭಾಷಣ ಆರನೇ ತರಗತಿ.
ಯಾವುದೇ ದೇಶದ ಆಳ್ವಿಕೆ ಅಥವಾ
ದೇಶಭಕ್ತಿ ಗೀತೆ ಏಳನೇ ತರಗತಿ ವಿದ್ಯಾರ್ಥಿಗಳಿಂದ. ಐದನೇ ತರಗತಿ ವಿದ್ಯಾರ್ಥಿಗಳಿಂದ ನೃತ್ಯ.
मैं कर्नल सोफिया कुरैशी, मैं विंग कमांडर योगिता सिंह।
ಅಂಗನವಾಡಿ ಮಕ್ಕಳಿಂದ ನೃತ್ಯ. ನಮ್ಮ ಶಾಲಾ ಕ್ರೀಡಾ ತರಬೇತಿದಾರರಿಗೆ ಅಭಿನಂದನೆ. ನಮ್ಮೆಲ್ಲರನ್ನು ಕಾಯುತ್ತಿರುವ ದೇಶದ ಸೈನಿಕರಿಗೆ ನಮ್ಮ ಶಾಲಾ ಕಡೆಯಿಂದ ಕೋಟಿ ಕೋಟಿ ನಮನಗಳು.